ಎಲ್ಲರಿಗೂ ನಮಸ್ಕಾರ. ಇದು ಸಂಡೇ ಮ ನೈಟದ ವಿಡಿಯೋ. ಆಮೇಲೆ ಬೆಳಗ್ಗೆ ಸೋಮವಾರದ್ದನ್ನು ಕಂಟಿನ್ಯೂ ಆಗಿ ತೋರಿಸಿ ನೋಡ್ರಿ ಇವತ್ತಿನ ವಿಡಿಯೋ. ಆಮೇಲೆ ಸಾಯಂಕಾಲ ನಾನು ಕೇಕ್ ತರಿಸ್ಕೊಂಡಿದ್ವಿ, ಅದಕ್ಕೆ ತಿನ್ನಬೇಕಾದ್ರೆ ಒಂದು ವಿಡಿಯೋ ಮಾಡಿದ್ದೆ ರೀ ನಾನು. ಆಮೇಲೆ ಮಂಡೇ ಮಂಡೇ ಬೆಳಗ್ಗೆ ಅಂದರೆ ನಿನ್ನೆ ಭೋಗಿ ಸಂಕ್ರಾಂತಿದು ಫಸ್ಟು ಭೋಗಿ ಅಂತ ನಾವು ಮಾಡ್ತೀವಿ ರೀ. ಈ ಥರ ಎಲ್ಲ ಕಾಳುಗಳದ್ದೊಂದು ಪಲ್ಯ ಮಾಡ್ತೀವಿ ನೋಡಿರಿ. ಎಲ್ಲ ಕಾಳು ಆಮೇಲೆ ಸೊಪ್ಪು ಮಿಕ್ಸು, ನಮ್ಗೆ ಯಾವ್ದ್ಯಾವ್ದು ಬೇಕಾಗುತ್ತೆ ಎಲ್ಲ ಥರನೂ ಹಾಕ್ಕೊಂಡು ಈ ರೀತಿ ಮಿಕ್ಸ್ ಕಾಳು ಮತ್ತು ಸೊಪ್ಪಿನಿಂದ ಮಾಡೋದು ಪಲ್ಯ ಇದು ಗರಗಟ್ಟ ಅಂತ ಕರೀತಾರೆ. ಆಮೇಲೆ ಇದನ್ನು ಚೆನ್ನಾಗಿ ಡ್ರೈ ರೋಸ್ಟ್ ಮಾಡ್ಕೊಳ್ಬೇಕು. ಸ್ವಲ್ಪ ಕೆಂಪಾಗಬೇಕು ಎಲ್ಲ ಕಾಳು. ಅದೆಲ್ಲ ಕೆಂಪಾದ್ಮೇಲೆ ಚೆನ್ನಾಗಿ ಹುರ್ಕೊಂಡ್ಮೇಲೆ ನೀರು ಕಾಳು ಕುದ್ಸೋಕೆ ಎಷ್ಟು ಬೇಕಾಗುತ್ತೆ ಅಷ್ಟು ನೋಡ್ಕೊಂಡು ನೀರು ಹಾಕ್ಕೊಂಡು ನೋಡಿರಿ. ಇಲ್ಲಿ ಹಾಕ್ಕೊಂಡು ಕೇಸಿ ಇದನ್ನು ಲೀಡ್ ಕ್ಲೋಸ್ ಮಾಡ್ತೀನಿ. ಒಂದು ಮೂರು ವಿಸಿಲ್ಗೆ ನಾನು ಇಲ್ಲಿ ಕುದ್ಸೋಕತ್ತೀನಿ. ಅದನ್ನು ಒಂದು ಸೈಡ್ಗೆ ಇಟ್ಕೊಂಡು ಚಹಾ ಮಾಡಕ್ಕಂತ ಇಡಕತ್ತಿದ್ದೆ ನೋಡಿರಿ. ಅಂದ್ರೆ ಇವತ್ತು ಬೆಳಗ್ಗೆ ಒಂದು ಐದೂವರೆಗೆ ಎದ್ದಿದ್ದೆ ನಾನು. ಜಳಕ ಆಮೇಲೆ ದೇವ್ರ ಪೂಜೆ ಇದೆಲ್ಲ ಇಷ್ಟೊತ್ತಾಗೋಯ್ತು. ಈಗ ಅಡುಗೆನ ಸ್ಟಾರ್ಟ್ ಮಾಡೀನಿ ನಾನು. ಈಗ ಅದಕ್ಕೆ ಚಾನು ಸೈಡಿಗೆ ಮಾಡ್ಬೇಕಂತ ಇಟ್ಟು ನೋಡಿರಿ. ಆಮೇಲೆ ನಾನು ಚಂದನ್ ಭಟ್ ಅಂತ ಸಿಗ್ತೈತೆ ರೀ, ಅದು ಈ ಸಂಕ್ರಮಣಕ್ಕೆ ಮಾತ್ರ ನಮ್ಮ ಕಡೆ ಇಲ್ಲಿ ಸಿಗ್ತೈತಿ. ಅದು ಸಿಕ್ಕಿತ್ತು, ಅದನ್ನು ತೊಗೊಂಡು ಬಂದಿದ್ದೆ ನಾನು ಮೊನ್ನೆ. ಅದು ಆಮೇಲೆ ಮೆಂತ್ಯ ಪಲ್ಯ, ಆಮೇಲೆ ಸ್ವಲ್ಪ ಪುಂಡಿ ಪಲ್ಯ ತೊಗೊಂಡೀನಿ, ಆಮೇಲೆ ಪಾಲಕ್, ಇವಿಷ್ಟು ಸೇರಿಸಿ ಮಾಡಾಕತ್ತೀನಿ ರೀ. ನಿಮ್ಗೆ ಯಾವ್ದಾದ್ರು ಇಷ್ಟ ಇದ್ರೆ ಇನ್ನು ಬೇರೆ ಯಾವುದಾದ್ರು ಬೇಕಿದ್ರೂ ನಾವು ಅದರಲ್ಲಿ ಮಿಕ್ಸ್ ಮಾಡ್ಕೋಬೋದು, ಚಲೋ ಆಗ್ತೈತೆ ರೀ. ಆಮೇಲೆ ಪುಂಡಿ ಪಲ್ಯ ಮಾಡ್ಬೇಕಂತ ಮಾಡೀನಿ ರೀ. ಪುಂಡಿ ಪಲ್ಯ ಸ್ವಲ್ಪ ಒಂದು ಮೂರು ವಿಸಲ್ ಅಷ್ಟೇ ತೊಗೊಂಡು ಇದನ್ನು ಚೆಂದಾಗಿ ಬೆಳ್ಳುಳ್ಳಿದೆಲ್ಲ ಹಾಕಿ ಚೆಂದಂಗೆ ಒಂದು ಸತಿ ಮಿಕ್ಸರ್ಗೆ ಹಾಕೊಂಬಿಟ್ರೆ ಪಲ್ಯ ರೆಡಿ ಆಗ್ತೈತೆ ರೀ. ಪುಂಡಿ ಚ ಪುಂಡಿ ಪಲ್ಯ. ಆಮೇಲೆ ಹಸಿ ಬಟಾಣಿ ತೊಗೊಂಡೀನಿ ರೀ, ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಆಮೇಲೆ ಕೊತ್ತಂಬರಿ, ಅದೆಲ್ಲ ಯಾವ್ದು ಪಲ್ಯಕ್ಕೆಲ್ಲ ಏನೇನು ಬೇಕಾಗುತ್ತೆಲ್ಲ ಒಂದು ಸತಿ ಹೊರಗೆ ತೆಗೆದು ಇಟ್ಕೊಂಡ್ಬಿಟ್ಟಿದ್ದೆ ರೀ. ಆಮೇಲೆ ಈ ಕಾಳು ಕುದ್ದ ನೋಡಿರಿ, ನೀರು ನಾನು ಜಾಸ್ತಿ ಸೇರ್ಸೋಕೆ ಹೋಗಿಲ್ಲ. ಇದೇ ನೀರಿಗೆ ನಾನು ಹೊಳ್ಳಿ ವಾಪಸ್ ಏನು ಸೊಪ್ಪು ತೋರಿಸಿದೆ ನೋಡಿರಿ ಆಗಲೇ ನಾನು, ಅದೆಲ್ಲ ಚೆನ್ನಾಗಿ ತೊಳೆದು ಇಟ್ಕೊಂಡಿದ್ದೆ. ಅದನ್ನು ಈಗ ಹಾಕ್ತೀನಿ ರೀ ಇದನ್ನು. ಅಂದರೆ ಜಾಸ್ತಿ ನೀರು ಹಾಕಿದ್ರೆ ಏನಾಗ್ಬಿಡ್ತೈತೆ ರೀ, ತಿಳಿ ಆಗ್ಬಿಡ್ತೈತೆ ರೀ. ತಿಳಿ ಆದ್ರೆ ಮತ್ತು ಅದು ಸಾಂಬಾರು ಥರ ಅನಿಸ್ಬಿಡ್ತೈತಿ. ಅದಕ್ಕೆ ನೀರು ಸ್ವಲ್ಪ ನೋಡಿಕೊಂಡೆ ಹಾಕೋರಿ ನೀವು. ಮೇಲೆ ಹಾಕಬೇಕಾದ್ರೂ ಅಕಸ್ಮಾತ್ ಹಾಕ್ಬೇಕು ಅನ್ಸಿದ್ರೆ. ನಾನು ಹಸಿ ಬಟಾಣಿ, ಕೊತ್ತಂಬರಿ, ಆಮೇಲೆ ಕರಿಬೇವನ್ನು ಹಾಕಿನಿ. ಇದಕ್ಕೆ ಜೀರಿಗೆ, ಉಪ್ಪು ಹಾಕಬೇಕು. ಅಂದ್ರೆ ಎಲ್ಲ ಚೆನ್ನಾಗಿ ಕುದೀತದ್ರೆ ಚಂದ ಅನಿಸ್ತೈತಿ. ಹಸಿ ಮೆಣ್ಸಿನ್ಕಾಯಿ ನಿಮ್ಗೆ ಎಷ್ಟು ಬೇಕಾಗುತ್ತೆ ಅಷ್ಟು ನೋಡಿ ಖಾರ ಹಾಕ್ರಿ. ಖಾರ ನೀವು ಕೆಂಪು ಖಾರ ಹಾಕ್ಕೊಂಡು ಮಾಡ್ತೀನಿ ಅಂದ್ರೆ ಒಗ್ಗರಣೆ ಹೊಡೆದ್ರಾಗ ಹಾಕ್ಬೋದು, ಅಥವಾ ಈಗಲೂ ಹಾಕ್ಕೊಂಡು ನಾವು ಕುದಿಸ್ಕೋಬೋದು ರೀ. ನಾನು ಒಂದು ಆರೇಳು ಹಸಿ ಮೆಣ್ಸಿನ್ಕಾಯಿನ ಇದಕ್ಕೆ ಹಾಕೀನಿ ನೋಡಿರಿ. ಸ್ವಲ್ಪ ಅರಿಶಿನ ಅರಿಶಿನ ಹಾಕ್ಕೊಂಡಿನಿ ಇದಕ್ಕೆ, ಕರಿಬೇವು.
ಇದೆಲ್ಲ ಚೆಂದಂಗೆ ಹಾಕ್ಕೊಂಡು ಮತ್ತೊಂದು ಮೂರು ಸಿಟಿ ನಾನಿಲ್ಲಿ ಕುದ್ಸ್ಕೊಂಡ್ಬಿಡ್ತೀನಿ ರೀ ಇದನ್ನು. ಪಲ್ಯ ಚಂದಂಗೆ ಸ್ಮ್ಯಾಶ್ ಮಾಡ್ಬೇಕು ರೀ ಇದಕ್ಕೆ. ಚಂದ ಎಷ್ಟು ಸ್ಮ್ಯಾಶ್ ಚಂದ ಮಾಡ್ತೀವಿ ಅಷ್ಟು ಚಂದ ಪಲ್ಯ ಬರ್ತೈತಿ. ಆಮೇಲೆ ನೀವೆಲ್ಲ ಯಾವ ರೀತಿ ಮಾಡ್ತೀರ ಅಂತೇಳ್ರಿ, ನಾವಂತೂ ಈ ಥರ ಮಾಡ್ತೀವಿ ರೀ. ಯಾವಾಗಲೂ ನಾವು ಈ ರೀತಿಯೇ ನಾವು ಈ ಪಲ್ಯನ ಮಾಡ್ಕೊಂಡು ಬಂದು ನಾವು, ಹೀಗಾಗಿ ನಾನು ಅದೇ ರೀತಿಯೇ ಮಾಡಕತ್ತೀನಿ ರೀ. ಎರಡು ಟೊಮೆಟೊ ನಾನು ಇಲ್ಲಿ ತೊಗೊಂಡೀನಿ ಇದಕ್ಕೆ. ಆಮೇಲೆ ಹುಣ್ಸೆಹಣ್ಣು ಹಾಕೀನಿ ಸ್ವಲ್ಪ, ಎರಡೇ ಎರಡು ಟೊಮೆಟೊನ ಹಾಕಿರೋದು ಅದ್ರ ಸಲುವಾಗಿ ಅಂತೇಳಿ. ಎರಡು ಹುಳಿ ಇದಾಗ್ತದೆ ಅಂತೇಳಿ ಸ್ವಲ್ಪನೇ ಎರಡು ತೊಗೊಂಡೀನಿ ರೀ. ಆಮೇಲೆ ನಾನು ಎಣ್ಣೆಗಾಯಿ ಮಾಡಿದ್ದೆ ರೀ ಇವತ್ತು. ಎಣ್ಣೆಗಾಯಿನೂ ಒಂದು ಸ್ವಲ್ಪ ಮಾಡಿರೋ ತೋರಿಸೀನಿ. ಆಲ್ರೆಡಿ ಅದು ರೆಸಿಪಿನೂ ನಾನು ಒಂದು ಸತಿ ಒಂದು ವೀಡಿಯೋದಲ್ಲಿ ಶೇರ್ ಮಾಡ್ಕೊಂಡೀನಿ ರೀ. ನಿಮ್ಗೆ ಏನಾದ್ರದು ಡೀಟೇಲ್ ಬೇಕು ಅನ್ಸಿದ್ರೆ ವಿಡಿಯೋ ನೋಡಿ ನೋಡ್ಬೋದು ನೀವು ರೆಸಿಪಿನ. ನಾನಿಲ್ಲಿ ಆ ರೆಸಿಪಿ ಸ್ಟಫಿಂಗ್ ಎಲ್ಲ ಮಾಡೋದು ಅಷ್ಟೊಂದೇನು ತೋರಿಸಿಲ್ಲ ರೀ, ಟೈಮ್ ಇರಲಿಲ್ಲಲ್ಲ, ಜಲ್ದಿ ಜಲ್ದಿ ಮಾಡಬೇಕಾಗಿತ್ತು ರೀ. ಅದ್ರ ಸಲುವಾಗಿ ಅಂತೇಳಿ ನಾನು ಅಷ್ಟೊಂದು ಡೀಟೇಲಾಗಿ ತೋರ್ಸೋಕೆ ಹೋಗಿಲ್ಲ ಇವತ್ತು. ನಿಮ್ಗೆ ಯಾರಾದರೂ ಆ ರೆಸಿಪಿ ಇಷ್ಟ ಆಗಿದ್ರೆ ಒಂದು ಸತಿ ಚೆಕ್ ಮಾಡಿರಿ, ನಾನು ಒಂದು ವಿಡಿಯೋ ಹಾಕಿದ್ದೀನಿ ಅದರದ್ದು. ಆಮೇಲೆ ಇದು ಕಾಳೆಲ್ಲ ಚೆಂದಂಗೆ ಕುದೀತು, ಇದೆಲ್ಲ ಈ ಸತಿ ಚೆಂದಂಗೆ ಸ್ಮ್ಯಾಶ್ ಮಾಡಿಸ್ತೀನಿ. ನಮ್ಮನೆಯವ್ರು ಚೆಂದ ಮಾಡಿಕೊಡ್ತಾರೆ. ಅದಕ್ಕೆ ಸ್ವಲ್ಪ ನೀರು ಹೆಚ್ಚು ಅನ್ನಿಸ್ತು, ಅದಕ್ಕೆ ಸ್ವಲ್ಪ ನೀರೆಲ್ಲ ಮೊದಲು ಬಸ್ಕೊಂಡು ಆಮೇಲೆ ಬೇಕಿಂದ್ರೆ ಹಾಕ್ಕೋಬೋದು ರೀ. ಮೊದಲು ಹಾಗೆ ಇದು ಮಾಡಿಬಿಟ್ರೆ ಭಾಳ ತಿಳಿ ಆದ್ರೆ ಸರಿ ಅನ್ಸಲ್ಲ ಅಂತೇಳಿ ಸ್ವಲ್ಪ ತೆಗೆದಿಟ್ಕೋತೀವಿ ನೋಡಿರಿ. ಈಗ ಸ್ವಲ್ಪ ಸ್ಮ್ಯಾಶ್ ಮಾಡಿದ್ಮೇಲೆ ಇನ್ನೊಂದು ಸ್ವಲ್ಪ ಸೇರಿಸ್ಕೊತೀನಿ ರೀ, ಅಂದ್ರೆ ಕುದಿಸ್ಕೊಂಡಿನ ಸ್ವಲ್ಪ ತಾನಾಗಿ ಗಟ್ಟಿ ಆಗ್ತದೆ ಅಂತೇಳಿ. ಆಮೇಲೆ ಈ ಪಲ್ಯ ಒಗ್ಗರಣೆ ಹೊಡಿಕತ್ತೀನಿ ನೋಡಿರಿ. ಜೀರಿಗೆ, ಸಾಸ್ವೆ, ಆಮೇಲೆ ಬೆಳ್ಳುಳ್ಳಿ. ಸ್ವಲ್ಪ ಬೆಳ್ಳುಳ್ಳಿ ಜಾಸ್ತಿನೇ ಹಾಕ್ರಿ, ಚಂದ ಅನಿಸ್ತೈತಿ. ನಾನಿಲ್ಲಿ ಉಳ್ಳಾಗಡ್ಡೆದೇನು ಹಾಕಿಲ್ಲ ಇದಕ್ಕೆ. ಬೆಳ್ಳುಳ್ಳಿ ಹಾಕಿ ಸ್ವಲ್ಪ ಕರಿಬೇವು, ಆಲ್ರೆಡಿ ಕರಿಬೇವು ಅಂತೂ ನಾವು ಪಲ್ಯ ಕುದಿಸ್ಬೇಕಾದ್ರೆ ಹಾಕಿದ್ದೀವಿ ರೀ, ಅದಕ್ಕೆ ಸ್ವಲ್ಪ ಇರಲಿ ಅಂತ ಸ್ವಲ್ಪ ಕರಿಬೇವು ಹಾಕ್ಕೊಂಡೇನಷ್ಟು ಇದ್ರೊಳಗೆ ಅರ್ಶಿನ, ಬೆಳ್ಳುಳ್ಳಿ ಎಲ್ಲ ಸ್ವಲ್ಪ ಕೆಂಪಾಗಿಂದ ಕರಿಬೇವೆಲ್ಲ ಹಾಕ್ಕೊಂಡು ಅದನ್ನೇನು ನಾವು ಕುದಿಸ್ಕೊಂಡಿರ್ತೀವಿ ನೋಡಿರಿ ಕಾಳು, ಅದನ್ನು ಚಂದಂಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋದು ಅಷ್ಟೇ ನೋಡಿರಿ. ಆಮೇಲೆ ಅದನ್ನೆಲ್ಲ ಹಾಕಿ ಇನ್ನೊಂದು ಸ್ವಲ್ಪ ಮತ್ತು ಮ್ಯಾಗ ನಾನು ಕೊತ್ತಂಬರಿನ ಹಾಕಿನಿ ಇದಕ್ಕೆ. ಹಾಕ್ಕೊಂಡು ಒಂದು ಎರಡು ನಿಮಿಷ ಇದನ್ನು ಪಲ್ಯನ ಕುದಿಸ್ಕೊಂಬಿಟ್ರೆ ಈ ಪಲ್ಯ ರೆಡಿಯಾಗಿ ಹೋಗ್ತೈತೆ ನೋಡಿರಿ. ಇದಿಷ್ಟೇ ನಾನು ಮಾಡಿರೋದು ಪಲ್ಯ. ಇದಾದಮೇಲೆ ಮತ್ತು ನಾನು ಎಣ್ಗಾಯಿ ಪಲ್ಯ ಮಾಡೀನಿ ರೀ. ಆಮೇಲೆ ಪುಂಡಿ ಪಲ್ಯಗಂತ್ರ ಆಲ್ರೆಡಿ ಹೇಳಿದ್ದೆ ನೋಡಿರಿ. ಅದನ್ನೇನಿಲ್ಲ ಕುಸ್ಕೊಂಡಿರೋದನ್ನ ಚಂದ ಮಿಕ್ಸರ್ಗೆ ಹಾಕೋದ್ರಿ. ಅಂದ್ರೆ ಭಾಳ ಸ್ಮೂತಾಗಿ ಹಾಕೋಕೆ ಹೋಗ್ಬಾರ್ದು, ಅದನ್ನು ಅಷ್ಟು ಸ್ವಲ್ಪನೇ ಹಾಕೋಬೇಕ್ರಿ. ಅದೇನು ಮಿಕ್ಸರ್ಗೆ ನಾನು ಜಾಸ್ತಿ ಸ್ಮೂತಾಗಿ ಏನು ರುಬ್ಬಕ್ಕೆ ಹೋಗ್ಬಾರ್ದು ರೀ. ಅದಕ್ಕೆ ಸ್ವಲ್ಪ ಕೊತ್ತಂಬರಿ, ಕರಿಬೇವನ್ನ ಹಾಕ್ಕೊಂಡಿನಿ, ಜೀರಿಗೆ ಹಾಕ್ಕೊಂಡು ಹಸಿಮೆಣ್ಸಿನ್ಕಾಯಿ ಖಾರಕ್ಕೆ ಎಷ್ಟು ಬೇಕಾಗುತ್ತೆ ಅಷ್ಟು ಖಾರ ಹಾಕ್ಕೊಂಡು ಹಸಿಮೆಣ್ಸಿನ್ಕಾಯಿ ಹಾಕ್ಕೋಬೇಕ್ರಿ. ಸ್ವಲ್ಪ ಉಪ್ಪೆಲ್ಲ ಹಾಕ್ಕೊಂಡು ಸ್ವಲ್ಪ ತರಿ ತರಿಯಾಗಿ ರುಬ್ಕೋಬೇಕ್ರಿ. ಆಮೇಲೆ ಶೇಂಗಾ ಪೌಡ್ರನ್ನ ಅದನ್ನ ಹಾಕಿದ್ರೆ ಪುಂಡಿ ಪಲ್ಯ ರೆಡಿಯಾಗಿ ಹೋಗ್ತೈತೆ ರೀ. ಅದು ಆಮೇಲೆ ಈ ಪಲ್ಯಕ್ಕೆ ನಾನು ಸ್ವಲ್ಪ ಕೊತ್ತಂಬರಿನ ಸ್ಪ್ರೆಡ್ ಮಾಡೀನಿ ಅಷ್ಟೇ ರೀ. ಸ್ಪ್ರೆಡ್ ಮಾಡಿ ಒಂದು ಎರಡು ನಿಮಿಷ ನಾನು ಲೋ ಫ್ಲೇಮಲ್ಲಿ ಈ ಪಲ್ಯ ಕುದಿಸ್ಕೊಂಡ್ಬಿಡ್ತೀನಿ. ಆಮೇಲೆ ಈ ಪಲ್ಯ ರೆಡಿಯಾಗಿ ಹೋಗ್ತೈತೆ ನೋಡಿರಿ. ಈ ರೀತಿ ಆಗೈತೆ ನೋಡಿರಿ ಈ ಪಲ್ಯ. ನೀವು ಯಾವ ರೀತಿ ಮಾಡ್ತೀರಾ ಅಂತ ನನಗೆ ಸ್ವಲ್ಪ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ರಿ. ನಾವಂತ ಈ ರೀತಿಯೇ ಮಾಡ್ಕೊತ ಬಂದೀವಿ ಯಾವಾಗಲೂ, ಅದಕ್ಕೆ ಈ ರೀತಿಯೇ ಮಾಡಿ ನಾನು. ಆಮೇಲೆ ಇಲ್ಲಿ ಎಣ್ಣೆಗಾಯಿ ಪಲ್ಯ ಮಾಡಾಕತ್ತೀನಿ ರೀ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಜೀರಿಗೆ ಹಾಕ್ಕೊಂಡೀನಿ ರೀ. ಹಾಕ್ಕೊಂಡು ಆಮೇಲೆ ಬ ಉಳ್ಳಾಗಡ್ಡಿ ಹಾಕೀನಿ ರೀ. ನಾನು ಬೆಳ್ಳುಳ್ಳಿನ ಹಾಕಿಲ್ಲ, ಇದಕ್ಕೆ ಉದ್ದುದ್ದಂಗೆ ಕಟ್ ಮಾಡಿ ಹಾಕ್ಕೊಂಡಿದ್ದೆ ನೋಡಿರಿ. ಆಮೇಲೆ ಬದ್ನಿಕಾಯಿ ಸಣ್ಣ ಸಣ್ಣ ತೊಗೋಬೇಕ್ರಿ, ದೊಡ್ಡ ದೊಡ್ಡ ಇದ್ರೆ ಸರಿ ಅನ್ಸಲ್ಲ, ಸ್ವಲ್ಪ ಸಣ್ಣ ಇರಬೇಕು ಅಂದ್ರೆ ಚಂದ ಅನಿಸ್ತೈತಿ ಎಣ್ಗಾಯಿಗೆಲ್ಲ. ಅದನ್ನು ಸ್ಟಫಿಂಗ್ ಮಾಡಿ ಇಟ್ಕೊಂಡಿದ್ನಲ್ಲ ರೀ. ಅದನ್ನು ಇದ್ರೊಳಗೆ ನಾವು ಚಂದಂಗೆ ಎಣ್ಣೆ ಒಳಗನೆ ಫ್ರೈ ಮಾಡ್ಕೋಬೇಕು ರೀ. ಸ್ವಲ್ಪ ಒಂದು ಮೇಲೆ ಒಂದು ಲೀಡ್ನ ಕ್ಲೋಸ್ ಮಾಡ್ಕೊಂಡು ಒಂದು ಎರಡು ಎರಡು ನಿಮಿಷಕ್ಕೆ ಲೋ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಚೆನ್ನಾಗಿ ತಿರುವು ಹಾಕೋತ ಇರ್ಬೇಕು ರೀ. ಅದು ಎಣ್ಣೆ ಒಳಗನೆ ಚಂದ ನೀಟಂಗೆ ಫುಲ್ ಬೆಂದಾಗ್ಬಿಡ್ತೈತೆ ರೀ ಬದ್ನಿಕಾಯಿ. ಅಂದ್ರೆ ಸ್ಟಫಿಂಗು ಹೊರಗೆ ಬರೋದಿಲ್ಲ, ಚಂದ ಅನಿಸ್ತೈತೆ ರೀ ಪಲ್ಯ ತಿನ್ಬೇಕಾದ್ರೆ. ಒಂದೊಂದು ಇದನ್ನೇ ಚಂದ ತಿನ್ಬೋದು, ಮಸಾಲೆ ಎಲ್ಲ ಬಾಯಿಗೆಲ್ಲ ಚೆಂದಾಗಿ ಬರ್ತೈತೆ ರೀ, ಅದು ಚಂದ ಅನಿಸ್ತೈತಿ. ಅದಕ್ಕೆ ನಾನು ನಾನು ಮೂರು ಟೊಮೆಟೊನ ಹಾಕೀನಿ ನೋಡಿರಿ. ಮೂರು ಟೊಮೆಟೊ ನಾನು ಮಿಕ್ಸರ್ಗೆ ಹಾಕಿಟ್ಕೊಂಡಿದ್ದೆ, ಅದನ್ನು ಇದಕ್ಕೆ ಹಾಕಿಬಿಡ್ತೀನಿ ರೀ. ಆಮೇಲೆ ನಾ ಏನು ಸ್ಟಫಿಂಗ್ ಮಾಡೋಕ್ಕೇನು ತೊಗೊಂಡಿದ್ದೆ ನೋಡಿರಿ, ಡ್ರೈ ಮಾಡಿರೋ ಪೌಡ್ರನ್ನ, ಅಂದ್ರೆ ಶೇಂಗಾ ಪೌಡ್ರ್ ಅದೆಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೆ. ಅದ್ರೊಳಗಿನ ಸ್ವಲ್ಪ ನನ್ಗೆ ಉಳಿದಿತ್ತು ಮಸಾಲ, ಆ ಮಸಾಲ ಮತ್ತು ಮೂರು ಟೊಮೆಟೊ ಏನು ಮಿಕ್ಸರ್ಗೆ ಹಾಕ್ಕೊಂಡಿದ್ದೆ ನೋಡಿರಿ, ಅದನ್ನು ಇದಕ್ಕೆ ಹಾಕಿ ಚೆಂದ ಮಿಕ್ಸ್ ಮಾಡ್ಕೊಳ್ಳೋದ್ರಷ್ಟೇ ರೀ. ಆಮೇಲೆ ನಿಮಗೆ ತಿಕ್ನೆಸ್ ಎಷ್ಟು ಬೇಕಾಗುತ್ತೆ ಅಷ್ಟು ನೋಡಿ ಮಾಡಿರಿ. ನಾನು ಸ್ವಲ್ಪ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಎರಡು ನಿಮಿಷ ಕುದಿಸ್ಕೊಂಡಾದ್ಮೇಲೆ ಒಂದು ಸ್ವಲ್ಪ ನೀರನ್ನ ಹಾಕೀನಿ ರೀ. ನೀರು ಹಾಕ್ಕೊಂಡು ಚೆನ್ನಾಗಿ ಇನ್ನೊಂದು ಸರಿ ಕುದಿಸ್ಕೊಳ್ಳೋದ್ರಿ. ಸ್ವಲ್ಪ ಉಪ್ಪು ಖಾರ ಕಡಿಮೆ ಅನ್ನಿಸ್ತು ನನಗೆ, ಅದಕ್ಕೆ ಇನ್ನೊಂದು ಸ್ವಲ್ಪ ಉಪ್ಪು ಖಾರನ ನಾನಿಲ್ಲಿ ಮತ್ತು ಆ್ಯಡ್ ಮಾಡಿ ನೋಡಿರಿ. ಚಂದಂಗೆ ಒಂದು ಎರಡು ನಿಮಿಷ ಕುದಿಸ್ಕೊಂಬಿಟ್ರೆ ಈ ಪಲ್ಯ ರೆಡಿನೇ ನೋಡಿರಿ. ಆಮೇಲೆ ಇದು ಮಾಡ್ತಾ ಮಾಡ್ತಾ ನಾನು ಸೈಡಿಗೆ ಹಾಗೆ ನಾನು ಮೊಸರನ್ನ ಮಾಡೋಕ್ಕೂ ಸ್ವಲ್ಪ ಸೈಡಿಗೆ ಎಲ್ಲ ಒಗ್ಗರಣೆ ರೆಡಿ ಮಾಡ್ಕೊಂಡಿದ್ದೆ ನೋಡಿರಿ. ಜೀರಿಗೆ, ಸಾಸ್ವೆ, ಆಮೇಲೆ ಕಡಲೆಬೇಳೆ, ಆಮೇಲೆ ಉದ್ದಿನಬೇಳೆ, ಕರಿಬೇವು ಇಷ್ಟೆಲ್ಲ ಹಾಕ್ಕೊಂಡು ನೀಟಾಗಿ ಹಸಿಮೆಣ್ಸಿನ್ಕಾಯಿ ಸಣ್ಣಂಗೆ ಕಟ್ ಮಾಡಿ ಹಾಕ್ಕೊಂಡು ಮೊಸರನ್ನಕ್ಕೆ ಹಾಕಿದ್ರೆ ಚಂದ ಅನಿಸ್ತೈತೆ ರೀ. ಕೆಲವೊಬ್ಬರು ಬರೀ ಮೊಸರು ಮೊಸರು ಆಮೇಲೆ ಹಸಿ ಬೆಳ್ಳುಳ್ಳಿ ಎಲ್ಲ ಹಾಕಿ ಚೆನ್ನಾಗಿ ಮಾಡ್ತಾರೆ. ನಾನು ಈ ರೀತಿ ಮಾಡ್ಬೇಕಂತೇಳಿ ಇವತ್ತು ಇದನ್ನು ರೆಡಿ ಮಾಡಿದ್ದೆ ರೀ. ಆಮೇಲೆ ಇಷ್ಟೆಲ್ಲ ಮಾಡೋಷ್ಟರಲ್ಲಿ ಒಂಬತ್ತು ಗಂಟೆ ಹೋಗಿತ್ತು ನೋಡ್ರಿ ಟೈಮ್. ಆಮೇಲೆ ಅದೆಲ್ಲ ರೆಡಿ ಮಾಡಿಕೊಂಡು ದೇವರಿಗೆಲ್ಲ ಹಿಡ್ದೆ. ಹಿಡಿದಾದ್ಮೇಲೆ ಈಗ ನಮ್ಮನೆಯವ್ರು ಊಟಕ್ಕೆ ಕೊಡಾಕತ್ತಿದ್ದೆ ನೋಡಿರಿ. ನಮ್ಮನೆಯವರು ತಿಂದರು ಖುಷಿಯಾಗಿ, ಚಲೋ ಆಗೈತಂತಂದ್ರೆ ಯಾವೆಲ್ಲನೂ ಚಲೋ ಆಗೈತೆ ಅಂತ ಹೇಳಿದ್ರು. ಯಾವುದೂ ಏನೂ ಇದಾಗಿಲ್ಲ, ಕರೆಕ್ಟಾಗಿ ಆಗೈತೆ ಅಂತಿದ್ರು. ಆಮೇಲೆ ಶೇಂಗಾ ಹೋಳ್ಗೆ ಹಾಗೆ ತಿನ್ನೋದಕ್ಕಿಂತ ಸ್ವಲ್ಪ ತುಪ್ಪನ ಹಾಕ್ಕೊಂಡು ತಿಂದ್ರೆ ಚಂದ ಅನಿಸ್ತೈತಿ. ಅದಕ್ಕೆ ಅವ್ರಿಗೆ ತುಪ್ಪ ಹಾಕ್ಕೊಟ್ಟೆ, ಕಾಯಿಸಿದ್ದೆ ತುಪ್ಪನೂ. ಆಮೇಲೆ ನಮ್ಮ ಕಡೆ ಭೋಗಿ ಈ ರೀತಿ ಮಾಡಿ ನೋಡಿರಿ. ಆಮೇಲೆ ನೀವು ಈ ಸಂಕ್ರಮಣ ಹಬ್ಬನ ಯಾವ ರೀತಿ ಆಚರಣೆ ಮಾಡಿದ್ರಂತ ಹೇಳ್ರಿ. ನಾಳೆ ಜಾತ್ರೆ, ಇವತ್ತು ಭೋಗಿ, ನಾಳೆ ಸಂಕ್ರಮಣ ಜಾತ್ರೆ. ನಮ್ಮ ಕಡೆ ನಾಳಿನ ದಿನ ಯಾವ ರೀತಿ ಇರುತ್ತಂತ ತೋರಿಸ್ತೀನಿ, ವಿಡಿಯೋ ನೋಡಿರಿ. ಆಮೇಲೆ ಈ ರೀತಿ ನಾವು ಪರಿಚಯದವ್ರಿಗೆ ಇರೋರಿಗೆಲ್ಲ ತಾಟ್ ಕೊಡ್ತೀವಿ ಅಂತ ಇದ್ರು ನೋಡಿರಿ, ಈ ರೀತಿ ನಾವು ಕೊಡ್ತೀವಿ ಎಲ್ಲ ಥರ ಹಾಕಿ. ಅದನ್ನು ಒಂದು ಸರಿ ತೋರಿಸ್ಬೇಕಂತೇಳಿ ತೋರ್ಸಕತ್ತೀನಿ ನೋಡಿರಿ. ಈ ರೀತಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೆ ನಾನು ಕೊಡ್ಬೇಕಂತೇಳಿ. ಇದಾಗಿದ್ದು ಇವತ್ತಿನ ವಿಡಿಯೋ. ಇಷ್ಟ ಇದ್ದರೆ ಲೈಕ್.